ಹಾಯ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಚಾನೆಲ್ನ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪೂರ್ತಿಯಾಗಿ ವಿಡಿಯೋ ನೋಡಿ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರ್ತೈತಿ. ಇವತ್ತು ನಾನು 48 ಸೈಜಿದ್ದ ಎದೆ ಸುತ್ತಳತೆ 48 ಸೈಜಿದ್ದ ಬ್ಲೌಸ್ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಈ ಥರ ಕ್ಲೋಸ್ ಇದ್ದ ಕಡೆ ನನ್ನ ಕಡೆ ಮಾಡಿಕೊಂಡ, ಓಪನ್ ಇದ್ದದ್ದ ಆ ಕಡೆ ಮಾಡಿ ನಾನು ಒಂದು ಬ್ಲೌಸ್ ಪೀಸ್ನ ಮಡ್ಚಿಟ್ಕೊಂಡಿದ್ದೀನಿ. ಇಲ್ಲಿ 48 ಅಂದ್ರೆ 12 ಇಂಚ್ ಬರ್ತೈತಲ್ಲ, ಇಲ್ಲಿ ಎದೆ ಸುತ್ತಳತೆ ಪೂರ್ತಿ 48 ಬರ್ತೈತಿ. ಅದ್ರಾಗ 4 ಭಾಗ ಮಾಡಿದರೆ 12 ಬರ್ತೈತಿ. 4 ಭಾಗ 12 ಮತ್ತು ಹೊಲಿಗೆ ಒಳಗೆ ಹೋಗಾಕ 2 ಇಂಚು ತೊಗೊಂಡೀನಿ, 14 ಇಂಚು. ನಾನಿಲ್ಲಿ ಪೂರ್ತಿಯಾಗಿ 14 ಇಂಚು ಅಗಲ ತೊಗೊಳ್ತಾ ಇದ್ದೀನಿ. ಬ್ಲೌಸ್ನ ಉದ್ದ ಇವಾಗ ಪೈಲಿ ಇಲ್ಲಿ ಇದು ಬ್ಲೌಸ್ನ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿರಿ. ಬ್ಲೌಸ್ನ ನೀಟಾಗಿ ಈ ಥರ ಇಟ್ಕೊಂಡು ಈ ಥರ ಪೂರ್ತಿಯಾಗಿ ನೋಡಿದರೆ 24 ಐತಿ. ನಾನು ಇಲ್ಲಿ ಕರೆಕ್ಟಾಗಿ 12 ಇಂಚ್ ತೊಗೊಂಡೇನಲ್ಲ, ಅದು ಕರೆಕ್ಟಾಗಿ ಒಂದೇ ಐತಿ. ಮತ್ತು ಇಲ್ಲಿ ಪೂರ್ತಿ ಇದು ಬ್ಲೌಸ್ದ ಸುತ್ತಳತೆ ಆಯಿತು. ಈಗ ಬ್ಲೌಸ್ದ ಹೈಟ್ ಎಷ್ಟೈತಿ ನೋಡೋಣಂತ. ಬ್ಲೌಸ್ನ ಪೂರ್ತಿ ಉದ್ದ 14 ಇಂಚ್ ಐತಿ. 14 ಇಂಚ್ ಅಂದ್ರೆ 14 ಇಂಚನ್ನ ಇಟ್ಕೊಳ್ಳೋದಿಲ್ಲ. ಮೇಲ್ಗಡೆ ಶೋಲ್ಡ್ರ್ ಜೋಡ್ಸೋಕೆ ಇಲ್ಲಿ ಕೆಳಗಡೆ ಬೆಲ್ಟ್ ಇದನ್ನ ಪಟ್ಟಿ ಜೋಡಿಸ್ಕೊತೀವಲ್ಲ, ಅಲ್ಲಿ ಜೋಡಿಸ್ಕೊಳ್ಳೋಕೆ ಅರ್ಧ ಅರ್ಧ ಇಂಚಿನ ಬಿಟ್ಕೊಂಡು ಎಕ್ಸ್ಟ್ರಾ ಬೇಕಾಗ್ತೈತಲ್ಲ, ಅದನ್ನು 15 ಇಂಚಿಗೆ ನಾನಿಲ್ಲಿ ಬರೆದಿಟ್ಕೊತೀನಿ. ನನ್ನ ಮಾರ್ಕೆಲ್ಲ ಮೊದಲು ಬರೆದಿಟ್ಕೊತೀನಿ, ಮತ್ತೆ ಮತ್ತೆ ನೋಡೋದಾಗ್ತೈತಲ್ಲ ಅದಕ್ಕೆ. ಮತ್ತು ಇಲ್ಲಿ ಶೋಲ್ಡರ 12 ಇಂಚ್ ಬಂದೈತಿ, ಅದನ್ನು ಬರೆದಿಟ್ಕೊತೀನಿ. ನೆಕ್ಕ ಒಮ್ಮೆ ತೊಗೊಂಡ್ಬಿಡ್ತೀನಿ, ಇದ್ರದ್ದು ಪೂರ್ತಿ ಮೆಜರ್ಮೆಂಟ್ ಎಲ್ಲ ಒಮ್ಮೆ ತೊಗೊತೀನಿ. ಅದು ಆ ಕಡೆ ನೋಡೋದು ಮತ್ತು ಈ ಕಡೆ ಮಾರ್ಕ್ ಮಾಡೋದು ಅದು ಕರೆಕ್ಟ್ ಆಗಲ್ಲ. ಇಲ್ಲಿ ಶೋಲ್ಡರ್ನ ಆರ್ಮೋಲ 10 ಇಂಚ್ ಬಂದೈತಿ, ನೆಕ್ಕೂ 10 ಇಂಚ್ ಬೇಕು. ಇಲ್ಲಿ ಸ್ಲೀವ್ಸ 7 ಇಂಚ್ ಬೇಕು. ಇಲ್ಲಿ ಕೆಳಗಡೆ ಸ್ಲೀವ್ಸ್ ಅದರ ಅರ್ಧ 3.5 ಇಂಚ್ ಐತಿದ. ಇದು ಹೆಂಗೈತಿ ಹಂಗೆ ಇಡ್ತೀನಿ, ಹೊಸದೇನು ಮನ ಎಕ್ಸ್ಟ್ರಾ ಏನು ಸೇರ್ಸಂಗಿಲ್ಲ. ಇದು ಹೆಂಗೈತಲ್ಲ ಹಂಗೆ ಇಲ್ಲಿ ನೋಡ್ಬೋದು ನೀವು. 7 ಇಂಚ್ ಒಳಗೆ ಅರ್ಧ ಮಾಡಿರೋ 3.5 ಇಂಚ, ಅದು 3.5 ಇಂಚ್ ಐತಿ. ಮತ್ತು ಇಲ್ಲಿದ್ದು ನೋಡ್ಕೊತೀನಿ, ಇಲ್ಲಿ 9 ಇಂಚ್ ಐತಿ. ಇದ್ರನ್ನೆಲ್ಲ ಒಂದು ಇದ್ರೊಳಗೆ ಬರೆದಿಟ್ಕೊಂಡ ನಾನು ಬ್ಲೌಸ್ ತೆಗೆದಿಟ್ಟ ಲಘು ಲಘು ಆಗ್ತೈತಲ್ಲ. ಈಗ ನೋಡ್ತಾ ನೋಡ್ತಾ ಮೆಜರ್ಮೆಂಟ್ನ ಮಾರ್ಕ್ ಮಾಡ್ಕೊತೀನಿ. ಈಗಾಗಲೇ ಹೇಳ್ದಂಗೆ 14 ಇಂಚು ಅಗಲ ತೊಗೊಂಡಿದ್ದೀನಿ, ಉದ್ದ 15 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ.
ಇದಾದಮೇಲೆ ಶೋಲ್ಡ್ರ್ ನಾವಿಲ್ಲಿ 6 ಇಂಚ್ ಬಂದಿತ್ತಲ್ಲ, ಅದನ್ನು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಇವ್ರು ಸ್ವಲ್ಪ ದಪ್ಪ ಇದ್ದಾರೆ. ನಾರ್ಮಲ್ ಆದ್ರೆ ಅದು 38 40 ತನಕ 5.5ಗೆ ನಾವು ಮಾರ್ಕ್ ಮಾಡ್ಕೋಬೋದು. ಇದು ಸ್ವಲ್ಪ ಇವ್ರದ್ದು ಬ್ಲೌಸ್ ಜಾಸ್ತಿ ಇರೋದ್ರಿಂದ ನಾನು 6 ಇಂಚ್ ಶೋಲ್ಡ್ರ್ ಇಟ್ಕೊಂಡೀನಿ. ಮತ್ತು 6.5 ಇಂಚಿಗೆ ಆರ್ಮೋಲ ರೌಂಡಿಂಗ್ನ ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ ಮೇಲ್ಗಡೆ ನಾವು ಸ್ಟಿಚ್ ಮಾಡೋಕೆ ಅರ್ಧ ಇಂಚ್ ಹೋಗ್ತಿತ್ತಲ್ಲ ಶೋಲ್ಡ್ರ್ ಜೋಡಿಸುವಾಗ, ಕರೆಕ್ಟ್ ನಮಗೆ 6 ಬೇಕಂತೆ. ಮತ್ತು ಇಲ್ಲಿ ಆರ್ಮೋಲ್ ರೌಂಡಿಂಗ್ ನಮಗೆ 10 ಪೂರ್ತಿ ರೌಂಡ್ ಏನೈತಲ್ಲ ಅದು 10 ಇಂಚ್ ಬೇಕಾಗ್ತಿತ್ತಲ್ಲ. ಸೊ ಅದನ್ನು 6 ಇಂಚ್ಗೆ ಇಟ್ಕೊಂಡು ಥರ 12 ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಪೂರ್ತಿ ಆ ಕಡೆದು ಪಿಟ್ಟಿಂಗ್ ಕತ್ಬಿಡ್ತೇನೆ. ಇಲ್ಲಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ರೌಂಡ್ ಹಾಕೋತೀನಿ. ಇಲ್ಲಿ 1.5 ಇಂಚಿಗೆ ಇದು ಹಿಂದಿನ ಭಾಗದ ಕಟ್ಟಿಂಗ. ಮುಂದಿನ ಭಾಗದ ಇದ್ರಾಗ ಅರ್ಧ ಇಂಚಿನ ಸ್ವಲ್ಪ ಮಾರ್ಕ್ ಮಾಡ್ಕೊಂಡು ನಿಮಗೆ ಮುಂದಿನ ಭಾಗ ಮಾರ್ಕ್ ಮಾಡುವಾಗ ತೋರಿಸ್ತೀನಿ. ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡ ನೆಕ್ಕದ್ದು, ಮತ್ತು ಇಲ್ಲಿ ಉದ್ದ ನೆಕ್ನ ಉದ್ದ 10 ಇಂಚ, 10 ಇಂಚಿಗೆ ಒಂದು ಗೆರೆ ಹಾಕ್ಕೊತೀನಿ. ಇಲ್ಲಿ 10 ಇಂಚಿಂದ ಇದನ್ನಿಲ್ಲಿ ಬಾಕ್ಸ್ ರೆಡಿ ಮಾಡ್ಕೊಂಡು ಅದು ರೌಂಡ್ ಶೇಪನ್ನು ಮಾಡ್ಕೋತೀನಿ. ಕೊಳ್ಳ ರೌಂಡ್ ಶೇಪಿಗೆ ಇಟ್ಕೋತೀನಿ. ಇದನ್ನಿಷ್ಟೇ ಇಲ್ಲಿ ಆದ ನಂತರ ಇಲ್ಲಿ ಕೆಳಗಡೆ ಟಕ್ಸ್ ಹಿಡಿಯೋದಕ್ಕೋಸ್ಕರ ನಾವು ಹಿಂದ್ಗಡೆ ಏನು ಟಕ್ಸ್ ಹಿಡಿತೇವಲ್ಲ ಅದನ್ನು ಇಲ್ಲಿ 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಟಕ್ಸನ್ನು ಕೂಡ 4 ಇಂಚಿಗೆ ಈ ಥರ ಹಾಕಿ ಇದು 1 ಇಂಚ್ ಟಕ್ಸ್ದು ಹಿಡಿದ ನಮಗೆ ನಡದ ಸುತ್ತಳತೆ 40 ಇಂಚ್ ಬೇಕು, ಅಂದ್ರೆ 10 ಇಂಚ್ ಬೇಕು ನಮಗೆ 4 ಭಾಗ ಅದರಲ್ಲಿ. ಇಲ್ಲಿ ಟಕ್ಸಿಗಾಗಿ 1 ಇಂಚ ತೊಗೊಂಡ್ರೆ 11 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ ಬ್ಲೌಸ್ನ ನೋಡ್ಕೊತೀನಿ ನಾನು ಕರೆಕ್ಟ್ ಬಂದೈತಿಲ್ಲ ಅಂಥೇಳಿ. ಇದು ಕರೆಕ್ಟ್ ಬಂದೈತಿ. ಇವಾಗ ಇಲ್ಲಿ ಒಂದು ಈ ಥರ ಕುಡಿಸ್ಕೊಂಡ್ರೆ ಇದನ್ನೀಗ ಕಟ್ಟಿಂಗ್ ಮಾಡ್ತೀನಿ. ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಆ ಮಾರ್ಕ್ ಮೇಲೆನ ಕಟ್ಟಿಂಗ್ ಮಾಡ್ತಾ ಹೋಗಬೇಕು.
ಇದಿಷ್ಟಾದರೆ ಹಿಂದಿನ ಭಾಗದ್ದು ಕಂಪ್ಲೀಟ್ ಆಯಿತು. ನಿಮಗೇನೋ ಬೇಕಾದರೆ ಚಾಕ್ನ ಸ್ವಲ್ಪ ಡಾರ್ಕಾಗಿ ಮೂಡಿಸ್ಕೊಂಡ್ರೆ ಹೋಗಂಗಿಲ್ಲ ಮಾರ್ಕ, ನಾವು ಹೊಲಿಯುವಾಗ ಈಜಿ ಆಗ್ತೈತಿ. ಮತ್ತಿಲ್ಲ ಅಂದ್ರೆ ಒಂದು ಕತ್ರಿಲೇ ಹಿಂಗೆ ನಾಟ್ ಹಾಕೊಂಡ್ರೆ ನಡೀತೈತಿ. ಇವಾಗ ಅದು ಕೆಳಗಡೆ ಹಿಂದಿನ ಭಾಗನ ನಾನು ಮಾರ್ಕ್, ಮುಂದಿನ ಭಾಗನ ಮಾರ್ಕ್ ಮಾಡ್ಕೊಳ್ಳುವಾಗ ಈ ಥರ ಕ್ರಾಸಾಗಿ ಇಟ್ಕೊತೀನಿ. ಯಾಕಂದ್ರೆ ಸ್ವಲ್ಪ ಅವ್ರು ದಪ್ಪ ಇರೋದ್ರಿಂದ ಕ್ರಾಸ್ ಆದರೆ ಒಂದು ಸ್ವಲ್ಪ ಕಂಫರ್ಟೇಬಲಾಗಿ ಕುಂದಿರ್ತೈತಿ ಬ್ಲೌಸ, ಹಿಕ್ಕಿದ್ರೆ ಇದು ಆಗಂಗಿಲ್ಲ. ಅದಕ್ಕೆ ನಾನು ಇಲ್ಲಿ ಹಿಂದಿನ ಭಾಗ ಇಟ್ಕೊಂಡು ಅದನ್ನು ಅರ್ಧ ಶೇಪನ್ನು ಇಲ್ಲಿ ಮಾರ್ಕ್ ಮಾಡ್ಕೊಂಡೇನಿ. ಮಾರ್ಕ್ ಮಾಡ್ಕೊಂಡು ಇದು ಮುಂದಿನ ಕೊಳ್ಳೆ ಎಷ್ಟೈತೆ ನೋಡ್ಕೊತೀನಿ. ಮತ್ತು ಇಲ್ಲಿ ಕಟೋರಿ ಎಲ್ಲಿಗೆ ಬರ್ತೈತಲ್ಲ ಅಲ್ಲಿ ಒಂದು ಮಾರ್ಕ್ ಹಾಕೋತೀನಿ. 13 ಇಂಚಿಗೆ ಇಲ್ಲಿ ನಾವು ಬೆಲ್ಟ್ ಪಟ್ಟಿ ಏನು ಜೋಡಿಸ್ತೀವಲ್ಲ ಕೆಳಗಡೆ, ಅಲ್ಲಿ ತನಕ 13 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ ಮುಂದಿನ ಕೊಳ್ಳ 7 ಇಂಚ್ ಬೇಕಾಗ್ತೈತಿ ನಮಗೆ. 7 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಅದನ್ನು ರೌಂಡ್ ಶೇಪ್ಗೆ ಮಾರ್ಕ್ ಮಾಡ್ಕೊತೀನಿ. ಇಷ್ಟಾದಮೇಲೆ ಇಲ್ಲಿ ಆರ್ಮೋಲ್ದ ಮುಂದಿನ ಸೈಡ್ದ ಒಂದು ಅರ್ಧ ಇಂಚು ಒಳಗೆ ಮಾರ್ಕ್ ಮಾಡ್ಕೊಳ್ಬೇಕು. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಈ ಥರ ಬಾಕ್ಸ್ ಮಾಡ್ಕೊಂಡು ಮಾಡ್ಕೋಬೋದು. ಈ ಥರ ಒಂದು ಅರ್ಧ ಇಂಚ್, ಪೈಲ ಒಂದು 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಇವಾಗ ಮತ್ತೆ ಇಲ್ಲಿ ಒಂದು ಅರ್ಧ ಇಂಚನ್ನ ಕಡಿಮೆ ಮಾಡಿ ಈ ಥರ ಮಾಡ್ಕೊಬೇಕು. ಏನು ಬೆಲ್ಟ್ ಪಲ್ಟಿ ಜೋಡಿಸ್ತೀವಲ್ಲ ಅಲ್ಲಿ ತನಕ ಎಷ್ಟು ಬೇಕಲ್ಲ ನಮಗೆ ಅಲ್ಲಿ ಇಷ್ಟು ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ 5 ಇಂಚ್ ಬೇಕಾಗ್ತೈತಿ, ಅದನ್ನು ನಾನು ಒಂದು ಅರ್ಧ ಇಂಚ್ ಹೊಲಿಗೆ ಒಳಗೆ ಹೋಗಕ್ಕೆ ಬೇಕಂತ ಹೇಳಿ ಅರ್ಧ ಇಂಚ್ ಹೆಚ್ಚಿಟ್ಕೊಂಡು ಮಾಡ್ಕೊತೀನಿ.
ಮಾರ್ಕ್
ಮತ್ತು ಇಲ್ಲಿ ನೋಡ್ಬೋದು ನೀವು, ಇದನ್ನು ಹಿಡ್ದ ಇಲ್ಲಿ ತನಕ ಕ್ರಾಸ್ ಪಟ್ಟಿ ಜೋಡಿಸ್ತೀವಲ್ಲ ಅಲ್ಲಿ ತನಕ ಹಿಡ್ದ ಒಂದು ಮಾರ್ಕ್ ಮಾಡಿಕೊಂಡು ಇದನ್ನು ಸ್ಟ್ರೇಟಾಗಿ ಗೆರೆ ಹೊಡ್ಕೊತೀನಿ. ಇಲ್ಲಿ ನಾವು 5.5ಗೆ ಏನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದನ್ನು ನಿಮಗೆ ತೋರಿಸ್ತೀನಿ ತಡ್ರಿ. ಈ ಥರ ಸ್ಟ್ರೇಟಾಗಿ ಗೆರೆ ಹೊಡ್ಕೊಂಡು ಇಲ್ಲಿ 4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಅದನ್ನು ಜೋಡಿಸ್ಬೇಕು. ಅದು 5.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಜೋಡಿಸ್ಬೇಕು. ಇಲ್ಲಿ ಕ್ರಾಸ್ ಪಟ್ಟಿ ನಾನು ಆಮೇಲೆ ಕಟ್ ಮಾಡ್ಕೊತೀನಿ ಸಪ್ರೇಟಾಗಿ. ಇವಾಗ ಇಲ್ಲಿ ಕಟೋರಿ ಕಟ್ ಮಾಡ್ಕೊಳ್ಳೋಣ. ಕಟೋರಿದ ಇಲ್ಲಿ 6 ಇಂಚ ಪೂರ್ತಿ ಇದು 6 ಇಂಚು ಬೇಕು ನಮಗಿಲ್ಲಿ ಕಟೋರಿದ. ಅದನ್ನು ಇಷ್ಟು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಎಷ್ಟೈತೆ ನೋಡ್ಕೊಳ್ಬೇಕು. 3 ಇಂಚ್ ಐತಲ್ಲ, ಇಲ್ಲಿ 3 ಇಂಚಿಗೆ ಒಂದು ಮಾರ್ಕ್ ಮಾಡಿ ಮತ್ತು ಇಲ್ಲಿ ನೆಕ್ ಹತ್ರ 1 ಇಂಚ್ ಇಟ್ಕೊಳ್ತೀನಿ. ಇಲ್ಲಿಂದ 1 ಇಂಚು ಇವನು 3 ಪಾಯಿಂಟ್ನ ಜೋಡಿಸ್ಕೊಳ್ತೀನಿ ಈ ಥರ ರೌಂಡ್ ಶೇಪ್ಗೆ.
ಇದನ್ನು ಕಟ್ ಮಾಡಿ ಇದು ಕಟೋರಿ ಇದು ಏನು ಕಟ್ ಮಾಡ್ತೀನಲ್ಲ ಅದನ್ನು ಇಟ್ಕೊಂಡು ಆ ಕಡೆ ಒಂದು 1.5 ಇಂಚ, ಈ ಕಡೆ ಒಂದು 1.5 ಇಂಚ ಎಕ್ಸ್ಟ್ರಾ ಬೇಕಾಗ್ತೈತಲ್ಲ, ಅದನ್ನು ನಾನು ಬೇರೆ ಬಟ್ಟೆ ಒಳಗೆ ಕಟ್ ಮಾಡ್ತೀನಿ, ಅವಾಗ ತೋರಿಸ್ತೀನಿ ಇದನ್ನು. ಸೇಪೇನು ಮಾರ್ಕ್ ಮಾಡಿವಲ್ಲ ಅದ್ರ ಮ್ಯಾಲೆನ ಕಟ್ ಮಾಡ್ಕೊಂಡು ಇದೈತಲ್ಲ, ಇದ್ರ ನೆಕ್ದ ಇದನ್ನೆಲ್ಲ ಇದು ಕಟ್ ಮಾಡಿ ಅದು ಕಟೋರಿದು ಒಂದು ಪೀಸ್ ಮಾತ್ರ ತಗೋತೀನಿ. ಇಲ್ಲಿ ಕ್ರಾಸ್ ಪಟ್ಟಿನ ಮೊದಲು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ 3.5 ಇಂಚ, ಇಲ್ಲಿ ಬಟನ್ ಏನು ಹಾಸ್ತೀವಲ್ಲ ಅಲ್ಲಿ 3.5 ಇಂಚ್ ಬೇಕು. ಇಲ್ಲಿ ಪೂರ್ತಿ ನಮಗೆ ಕ್ರಾಸ್ ಬೆಲ್ಟ್ ಪಟ್ಟಿ 12 ಇಂಚ್ ಬೇಕಲ್ಲ, ಅದು 12 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ಕಡೆ ಬಾಜು 2.5 ಇಂಚ್ ಬೇಕು. ಇದನ್ನ ಈ ಥರ ಬಾಕ್ಸ್ ಮಾಡಿ ಇಲ್ಲಿ ನೋಡ್ಬೋದು 2.5 ಬಂತಲ್ಲ. ಇಲ್ಲಿ ಬಟನ್ ಹಾಸ್ತೀವಲ್ಲ ಅಲ್ಲಿ ಈ ಥರ 4 ಇಂಚಿಗೆ ಮಾರ್ಕ್ ಮಾಡಿ ಈ ಥರ ಅದನ್ನು 3.5 ಇಂಚಿಗೆ ಮಾರ್ಕ್ ಮಾಡಿದಲ್ಲಿ ಒದ್ದು ಜೋಡಿಸ್ತೀನಿ. ಇದನ್ನ ಈಗ ಕಟ್ ಮಾಡ್ಕೊಳ್ಳೋಣ. ಇವಾಗಿಲ್ಲಿ ಕಟೋರಿದ ಏನೈತಲ್ಲ ಅದು ಒಂದು ಪೀಸ್ ಏನು ಕಟ್ ಮಾಡಿ ತಕ್ಕೊಂಡಿದ್ವಲ್ಲ ಅದನ್ನು ಈ ಥರ ಬಟ್ಟೆನ ಇಟ್ಟ ಮಾರ್ಕ್ ಮಾಡ್ಕೊಳ್ಳೋಣಂತ. ಈಗ ಮಾರ್ಕ್ ಮಾಡಿ ಈ ಕಡೆ ಒಂದು 1.5 ಇಂಚ, ಈ ಕಡೆ ಒಂದು 1.5 ಇಂಚ ಈ ಥರ ಹೆಚ್ಚು ತೊಗೊಂಡು ಇಲ್ಲಿ ಇದು ಇಷ್ಟು ನಾವು ಮೊದಲು ತೊಗೊಂಡಿರ್ತೀವಲ್ಲ ಅದ್ರಾಗ ಅರ್ಧ ಮಾಡಬೇಕು. ಅರ್ಧ ಮಾಡಿದಾಗ ಅದು 3.5, ಆ ಕಡೆ 3.5, ಈ ಕಡೆ 3.5 ಬರ್ತಲ್ಲ, ಅಲ್ಲಿಂದ 1 ಇಂಚ್ ತಳಗ ಎಕ್ಸ್ಟ್ರಾ ತೊಗೊಂಡು ಈ ಥರ ಅಲ್ಲಿ 1.5 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ ಅಲ್ಲಿ ಹೋಗಿ ಜೋಡಿಸ್ಕೊಳ್ಳೋದ. ಇದು ಇಲ್ಲೇನು ಹೆಚ್ಚು ತೊಗೊಳ್ಳೋದಿಲ್ಲ, ಇಲ್ಲಿ ಸ್ಟ್ರೇಟಾಗಿ ಇದೆ ಅಲ್ಲಿ ಹೋಗಿ ಜೋಡಿಸೋದಷ್ಟೇ. ಮತ್ತು ಇಲ್ಲಿ ಈ ಥರ ಬಂದು ಇಲ್ಲೊಂದು ಅರ್ಧ ಇಂಚ್ ಹೆಚ್ಚು ತೊಗೊಂಡ, ಇಲ್ಲಿ ಅರ್ಧ ಇಂಚ್ ತೊಗೊಂಡು ಇದಷ್ಟು ಅರ್ಧ ಇಂಚದಿಂದ ಒಯ್ದು 1.5 ಇಂಚ್ ಏನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿ ಹೋಗಿ ಕೂಡಿಸ್ಬಿಡೋದಷ್ಟೆ. ಇದನ್ನ ಈಗ ಕಟ್ ಮಾಡಿ ತಕ್ಕೋತೀನಿ. ಎರಡು ಪೀಸ ನಮಗೆ ರೆಡಿ ಆದವು.
ಇನ್ನು ಇಲ್ಲಿ ತೋಳಷ್ಟಾದ್ರೆ ಬ್ಲೌಸದ ಕಟಿಂಗ್ ಮುಗಿತೈತಿ. ತೋಳು 7 ಇಂಚ್ ನಿಮಗೆ ತೋರಿಸಿದಂಗೆ ಮೊದಲು ತೋರಿಸಿನಲ್ಲ, 7 ಇಂಚ್ ಬ್ಲೌಸದ್ದು ಉದ್ದ ಬೇಕು, 12 ಇಂಚ ಅಗಲ ಬೇಕು ಬ್ಲೌಸ್ದ ತೋಳದ ಅಗಲ. 2 ಇಂಚ್ ಪಟ್ಟಿ ಜೋಡಿಸ್ಕೋಬೇಕಾಗತ್ತೆ ಇದಕ್ಕೆ. ಇಲ್ಲಿ 10 ಇಂಚ್ ಐತಲ್ಲ, 10 ಇಂಚ್ ನಮಗೆ ಪಿಟ್ಟಿಂಗ್ ಎಷ್ಟು ಬರ್ತೈತಲ್ಲ ಅಲ್ಲಿ ತನಕ ಅಷ್ಟಾಗ್ತೈತಿ. ನಮಗೆ ಒಳಗಡೆ ಬಟ್ಟೆ ಉಳಿತೈತಲ್ಲ, ಅದು 2 ಇಂಚ ನಾನು ಎಕ್ಸ್ಟ್ರಾ ಹಚ್ಕೊತೀನಿ. ಇಲ್ಲಿ 7 ಇಂಚ್ ಉದ್ದ ಬೇಕು ನಮಗೆ ತೋಳಿನ ಉದ್ದ. ಆದರೆ ಅರ್ಧ ಇಂಚ್ ಇಲ್ಲೇ ಅರ್ಧ ಇಂಚ್ ಅಲ್ಲೇ ಹೋಗಕ್ಕಂತ ಹೇಳಿಬಿಟ್ಟು 8 ಇಂಚಿಗೆ ಉದ್ದ ತೋಳಿನ ಉದ್ದ ತಗೊತೀನಿ. ಇಲ್ಲಿ ಅರ್ಧ ಅದರ 4.5 ಅರ್ಧ ತಗೋತೀನಿ. ಇಲ್ಲೂ ಅರ್ಧ ಇಂಚ್ ಹೋಗಬೇಕು, ಅಲ್ಲೂ ಅರ್ಧ ಇಂಚ್ ಹೋಗಬೇಕು ಹೊಲಿಗೆ ಅಂತ ಹೇಳಿ 4.5 ತೊಗೋತೀನಿ. 3.5 ಅಲ್ಲಿ ಕೆಳಗಡೆ ಬೇಕಾಗಿತ್ತಲ್ಲ, 4.5 ತೊಗೊಳ್ಳೋದು, 1 ಇಂಚ್ ಎಕ್ಸ್ಟ್ರಾ ತೊಗೊಂಡೀನಿ. ಮತ್ತು ಇಲ್ಲಿ ಇದನ್ನು ಗೆರೆ ಹೊಡ್ಕೊಂಡಾದಮೇಲೆ ಇಲ್ಲಿ ಮೇಲ್ಗಡೆ ಭುಜದ ಹತ್ತಿರ ನಾವು ಮಾರ್ಕ್ ಮಾಡ್ಕೊಳ್ಳುವಾಗ 2 ಇಂಚಿಗೆ, ಅಂದರೆ ಸ್ವಲ್ಪ ದಪ್ಪ ಇರೋದ್ರಿಂದ ನಾವು ನಾರ್ಮಲಿ ಬ್ಲೌಸ್ಗೆ 1.5 ಇಂಚ್ ತೊಗೋತೀನಿ. ಇವರು ಸ್ವಲ್ಪ ತೋಳ ಹತ್ರ ಜಾಸ್ತಿ ಬಟ್ಟೆ ಬರೋದ್ರಿಂದ ನಾನಿಲ್ಲಿ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿನಿ, 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿನಿ. ಇವಾಗ ಈ ಥರ ಒಂದು ಸೇಪ್ ಮಾಡ್ಕೊತೀನಿ ತೋಳದ. ಇನ್ನು ಇಲ್ಲಿ ಮುಂದ್ಗಡೆ ಏನು ಸೇಪ್ ಕೊಡ್ತೀವಲ್ವ ನಾವು, ಅದನ್ನು 1 ಇಂಚಿಗೆ ಮಾರ್ಕ್ ಮಾಡಿ ಇಲ್ಲಿ ಸೆಂಟ್ರದಾಗ 1 ಇಂಚಿಗೆ ಒಳಗಡೆ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ಕೊಂಡು ಬರೋದು. ಅದು 2 ಇಂಚಿಗೆ ಬಂದು ಡೌನ್ ಮಾಡೀನಿ, ಇದು 1 ಇಂಚಿಂದ ಇಲ್ಲಿ ಈ ಥರ ಡೌನ್ ಮಾಡೀನಿ. ಇಷ್ಟು ಇದನ್ನು ಕಟ್ ಮಾಡ್ಕೊಳ್ಳೋದು. ಇಷ್ಟಾದರೆ ತೋಳು ಮುಗೀತು. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಯಾವಾರ ವಿಡಿಯೋ ಬೇಕು ಅನ್ನಿಸ್ತು ಅಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಸಾಧ್ಯ ಆದರೆ ವಿಡಿಯೋ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ನಾಗ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.